ನಮ್ಮ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ರಾಜ್ಯ ಪ್ರಧಾನ ಸಂಚಾಲಕರಾಗಿರುವಂಥ ಮಾನ್ಯ ಕೆ.ಎಂ. ರಾಮಚಂದ್ರ.
ಬಂಧುಗಳೇ, ಈಗಾಗಲೇ ನಮ್ಮ ಆನಂದ್ ನಾಯ್ಕ್ ಅವರು ತಮ್ಮನ್ನು ಅತ್ಯಂತ ಪ್ರೀತಿಯಿಂದ ಆಹ್ವಾನಿಸಿದ್ದಾರೆ. ತಮಗೆ ತಿಳಿದಿರುವ ಹಾಗೆ ಕರ್ನಾಟಕ ರಾಜ್ಯವು ಜಾತಿ ಸಮೀಕ್ಷೆಯನ್ನು ಮಾಡುವ ಮೊದಲ ಪ್ರಯತ್ನವನ್ನು ಮಾಡಿತ್ತು. ಇಡೀ ರಾಷ್ಟ್ರದಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಒಂದು ಸಮೀಕ್ಷೆಯನ್ನು ಮಾಡಿದ ಒಂದು ಕೀರ್ತಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಸಲ್ಲಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಅದು ಸಕಾಲಕ್ಕೆ ಬಿಡುಗಡೆ ಆಗದೆ ಬಿಹಾರ ಸರ್ಕಾರ ಅದನ್ನು ಬಿಡುಗಡೆ, ಅಂದರೆ ಆ ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಸಮೀಕ್ಷೆಯನ್ನು ಬಿಡುಗಡೆ ಮಾಡಿ ಅದು ಮೊದಲನೇ ಸಾಲಿಗೆ ನಿಂತಿದೆ. ಆದರೂ ಸಹ ನಾವು ನಮ್ಮ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ವತಿಯಿಂದ ಕಳೆದ 3 ವರ್ಷಗಳಿಂದ ಸತತವಾಗಿ ನಾವು ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಕಾಂತರಾಜು ಅವರು ಕೊಟ್ಟಂಥ ವರದಿಯ ಆಧಾರದ ಮೇಲೆ ಸರ್ಕಾರ ಜಯಪ್ರಕಾಶ್ ಹೆಗ್ಗಡೆಯವರ ಅಧ್ಯಕ್ಷತೆಯಲ್ಲಿ ಮತ್ತೊಮ್ಮೆ ಅದನ್ನು ಮರುಪರಿಶೀಲನೆ ಮಾಡುವ ಕೆಲಸವನ್ನು ಮಾಡಿ ಈಗ ಅದು ಸರ್ಕಾರ ಅಧಿಕೃತವಾಗಿ ಅದನ್ನು ಸ್ವೀಕಾರ ಮಾಡಿದೆ. ಕಳೆದ ಜನವರಿಯಲ್ಲಿ ನಾವು ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟ ಹಮ್ಮಿಕೊಂಡಂತಹ ಒಂದು ಮಹಾ ಸಮಾವೇಶ ಚಿತ್ರದುರ್ಗದಲ್ಲಿ ಸುಮಾರು 5 ಲಕ್ಷ ಜನರನ್ನು ನಾವು ಸೇರಿಸಿ ಈ ಒಂದು ಕಾಂತರಾಜು ವರದಿಯ ಶಿಫಾರಸುಗಳು ಅಥವಾ ವರದಿಯನ್ನು ಕೂಡಲೇ ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡಿದ್ವಿ. ಆ ಒಂದು ಸಮಾವೇಶಕ್ಕೆ ಬಂದಂಥ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡಿದಾಗೆ ಭರವಸೆಯನ್ನು ಕೊಟ್ಟರು. ಅದರ ಪ್ರಕಾರ ಮಾಡಿದ್ದಾರೆ, ಅದನ್ನು ನಾವು ಸ್ವಾಗತಿಸ್ತೇವೆ. ಆದರೆ ಅದನ್ನು ಇವತ್ತು ಬಿಡುಗಡೆ ಮಾಡಬೇಕು. ಅದರಲ್ಲಿರುವಂತಹ ಅಂಶಗಳೇನಿದ್ದಾವೆ ಅದನ್ನು ಚರ್ಚೆ ಮಾಡಿ ಶಿಫಾರಸುಗಳನ್ನು ಜಾರಿ ಮಾಡಬೇಕಾಗಿದೆ. ಇಲ್ಲದೆ ಹೋದರೆ ಹಿಂದುಳಿದ ಜಾತಿಗಳ ಸಮುದಾಯಗಳಿಗೆ, SC STಗಳಿಗೆ ಮತ್ತು ಇತರೆ ತಳ ಸಮುದಾಯಗಳಿಗೆ ಸಿಕ್ಕಬೇಕಾದಂಥ ಸಾಂವಿಧಾನಿಕ ಹಕ್ಕು ಮತ್ತು ಪ್ರಾತಿನಿಧ್ಯಗಳು ಸಂಪೂರ್ಣವಾಗಿ ಅದನ್ನು ಕಡೆಗಣಿಸಿದಂತೆಲ್ಲಾಗತ್ತೆ. ಸರ್ಕಾರ ಆಯೋಗವನ್ನು ರಚನೆ ಮಾಡುವ ಸಂದರ್ಭದಲ್ಲಿ ತೋರಿಸುವಂಥ ಉತ್ಸಾಹಗಳನ್ನು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ, ಅನುಷ್ಠಾನಗೊಳಿಸಬೇಕಾದ್ರೆ ಆ ಥರದ ಉತ್ಸಾಹವನ್ನು ತೋರಿಸೋದಿಲ್ಲ. ಇದೊಂದು ದೊಡ್ಡ ಕಾಯಿಲೆ ನಮ್ಮ ಸರ್ಕಾರಗಳಿಗೆ. ಈಗಾಗಲೇ ಅನೇಕ ಈ ರೀತಿಯ ಶಿಫಾರಸುಗಳು, ವರದಿಗಳು ಧೂಳು ತಿಂತಾ ಇರೋದನ್ನು ನಾವು ನೋಡ್ತೇವೆ. ಅಂದರೆ ಸಾಕಷ್ಟು ಈಗ ಸದಾಶಿವ ವರದಿ ಆಗ್ಬೋದು, ಬೇರೆ ಬೇರೆ ಆಗಿರ್ಬೋದು. ಆದರೆ ವಿಶೇಷವಾಗಿ ಇದು ಅತ್ಯಂತ ಕ್ರಾಂತಿಕಾರಕವಾದಂತಹ ವರದಿ ಇದು. ಯಾಕಂದರೆ ಇಡೀ ಎಲ್ಲ ಸಮುದಾಯಗಳ ಅಂಕಿ ಅಂಶಗಳು ಇದರಲ್ಲಿ ಒಳಗೊಂಡಿದ್ದಾವೆ. ಯಾಕಂದರೆ ಬಹುತೇಕ ಸಮುದಾಯಗಳು ತಮ್ಮ ತಮ್ಮ ಮೂಗಿನ ನೇರಕ್ಕೆ ಪ್ರತಿಪಾದನೆಗಳನ್ನು ಮಾಡ್ತಾ ಇದ್ದಾರೆ. ಈಗ SC STಗಳಲ್ಲೇ ನಾವು 50 ಲಕ್ಷ, 60 ಲಕ್ಷ, 70 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಇವರ ಈ ಸಮುದಾಯಗಳೇ ಸುಮಾರು ಕರ್ನಾಟಕದ 2 ಕೋಟಿ ಆಗುವಂಥ ಸಾಧ್ಯತೆ ಇದೆ. ಇನ್ನು ಹಿಂದುಳಿದ ಜಾತಿಗಳು ಕೂಡ ಅವರು ತಮ್ಮ ತಮ್ಮ ಜಾತಿ ಜನಸಂಖ್ಯೆಗಳನ್ನು ತಮ್ಮ ಇಚ್ಛಾನುಸಾರ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಒಂದು ಅಂತಿಮ ತೆರೆ ಎಳಿಬೇಕು ಅಂತ ಹೇಳಿದ್ರೆ ಈ ವರದಿ ಬಹಿರಂಗ ಆಗಬೇಕು. ಅದನ್ನು ಕೂಡಲೇ ಕ್ಯಾಬಿನೆಟಿಗೆ ತರಬೇಕು. ಕ್ಯಾಬಿನೆಟಲ್ಲಿ ತಂದು ಅದನ್ನು ಚರ್ಚೆ ಮಾಡಿ ಅದನ್ನು ಸಾರ್ವಜನಿಕ ಅಭಿಪ್ರಾಯಕ್ಕೆ ಬಿಡಬೇಕು ಅಥವಾ ಶಿಫಾರಸುಗಳನ್ನು ಜಾರಿ ಮಾಡುವಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಯಾಕಂದರೆ ಸಾಮಾಜಿಕ ನ್ಯಾಯಕ್ಕೆ ಹೆಚ್ಚು ಬದ್ಧರಾಗಿರುವಂಥ ಮುಖ್ಯಮಂತ್ರಿಗಳು ಅವರು ಇದಕ್ಕೆ ಹೆಚ್ಚು ಒತ್ತು ಕೊಡದೆ ಹೋದರೆ ಮತ್ತೆ ಈ ವರದಿ ಧೂಳು ತಿನ್ನುವ ಎಲ್ಲ ರೀತಿಯ ಅಪಾಯಗಳು ಇದ್ದಾವೆ. ಸೊ ಆ ಕಾರಣಕ್ಕಾಗಿ ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟ ಇದನ್ನು ಕೂಡಲೇ ಈ ಒಂದು ವರದಿಯನ್ನು ತಾವು ಕ್ಯಾಬಿನೆಟಲ್ಲಿಟ್ಟು ಅದನ್ನು ಶಿಫಾರಸುಗಳನ್ನು ಜಾರಿ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಆಯೋಗಗಳು ಏನಿದ್ದಾವೆ ಅವು ಸಾಂವಿಧಾನಾತ್ಮಕವಾದಂತಹ ಆಯೋಗಗಳು. ಆದರೆ ಇದುವರೆಗೂ ಕೂಡ ಅದು ರಚನೆ ಆಗಿಲ್ಲ. ಅದನ್ನು ಕೂಡಲೇ ಆ ಆಯೋಗಗಳಿಗೆ ಅಧ್ಯಕ್ಷರನ್ನು ಮತ್ತು ಸದಸ್ಯರುಗಳನ್ನು ನೇಮಕ ಮಾಡಬೇಕು ಅನ್ನುವಂಥ ಕೆಲವು ಹಕ್ಕೊತ್ತಾಯಗಳನ್ನು ಇಲ್ಲಿ ಇಟ್ಟಿದ್ದೀವಿ. ಅದರ
ಈ ಸರ್ಕಾರ ಬಂದ ನಂತರ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಗಳನ್ನು ಮಾಡೋದರಲ್ಲಿ ರಿಸರ್ವೇಷನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಆದೇಶನೂ ಆಗಿದೆ. ಆದರೆ ಅದರಲ್ಲೊಂದು ನಿಬಂಧನೆ ಇದೆ. 20ಕ್ಕಿಂತ ಹೆಚ್ಚು ಹುದ್ದೆ ಇರೋ ಕಡೆ ಮಾತ್ರ ಈ ಒಂದು ನೇಮಕಾತಿಯಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅಂತನ್ನೋ ಒಂದು ನಿಬಂಧನೆ ಇರೋದ್ರನ್ನ ಅದನ್ನು ಸಡಿಲಿಸಬೇಕು, ಅದನ್ನು ಪೂರ್ತಿ ರದ್ದು ಮಾಡಿ ಆ ಮೀಸಲಾತಿಯನ್ನು ಆ ಒಂದು ನಿಬಂಧನೆಗಳಿಗೆ ಒಳಪಡದಂತೆ ಈಗೇನು ಸರ್ಕಾರಿ ನೌಕರಿಗಳಲ್ಲಿ ಮೀಸಲಾತಿ ಇದೆ ಅದನ್ನೇ ಪಾಲಿಸಬೇಕು ಅಂತನ್ನೋದನ್ನು ಮಾಡಬೇಕು ಅಂತನ್ನೋದನ್ನು ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತಾ ಇದ್ದೇವೆ. ಮತ್ತು ಈ ಶೋಷಿತ ಸಮುದಾಯಗಳ ಈ ಶೋಷಿತ ಸಮುದಾಯಗಳ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡಿ ಈ ಸರ್ಕಾರವನ್ನು ತರಬೇಕು ಅಂತಂತ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ಸರ್ಕಾರನೂ ಕೂಡ ಒತ್ತಾಯ ಮಾಡಿದ್ದೀವಿ. ಈ ಶೋಷಿತ ಸಮುದಾಯಗಳು ಈ ಒಂದು ಚುನಾವಣೆಗಳಲ್ಲಿ, ಇತ್ತೀಚಿನ ಒಂದು ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಅವರು ಜನಪ್ರತಿನಿಧಿಗಳಾಗಿ ಅಧಿಕಾರ ಹಂಚಿಕೊಳ್ಳುವಂಥ ಒಂದು ಸ್ಥಿತಿಯಲ್ಲಿಲ್ಲ. ಅದಕ್ಕಾಗಿ ಏನು ಸರ್ಕಾರದಿಂದ ನೇಮಕಾತಿಗಳನ್ನು ಮಾಡ್ತಾರೆ, ಆ ನೇಮಕಾತಿಗಳಲ್ಲಿ ಅತಿ ಹೆಚ್ಚಿನ ನಮ್ಮ ಸಂಖ್ಯೆಗೆ ಅನುಗುಣವಾಗಿ ಆದರೂ ಕೊಡಬೇಕು.
ನಿಗಮ
ಆ ನಿಗಮ ಮಂಡಳಿಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಕಮಿಷನ್ ಆಗಿರ್ಬೋದು, ಪ್ರಾಧಿಕಾರಗಳಾಗಿರ್ಬೋದು, ಅಲ್ಲಿ ನೇಮಕ ಮಾಡುವಾಗ ನಮ್ಮ ಒಂದು ಸಂಖ್ಯೆಗೆ ಅನುಗುಣವಾಗಿ ನಮಗೆ ಪ್ರಾತಿನಿಧ್ಯ ಕೊಡಬೇಕು. ಆ ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಹಾಕಿ ಈ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನೀವು ಕೂಡಲೇ ಅದನ್ನು ಮಾಡಬೇಕು. ನೀವೇನಾದರೂ ಇದನ್ನು ನೆಗ್ಲೆಕ್ಟ್ ಮಾಡಿದ್ದೇ ಆದಲ್ಲಿ ನಾವು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ದೊಡ್ಡ ಹೋರಾಟಗಳನ್ನು ಕೂಡ ಮಾಡೋಕ್ಕೆ ನಾವು ತಯಾರಾಗಿದ್ದೇವೆ. ಇದಕ್ಕೆಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊತಿದ್ದೀವಿ. ಸರ್ಕಾರಕ್ಕೆ ಒಂದು ತಿಂಗಳು ಗಡುವು ಕೊಡ್ತೀವಿ. ಆ ಗಡುವಿನ ಒಳಗಡೆ ಏನು ಮುಖ್ಯವಾಗಿ ನಮಗೆ ಕಾಂತರಾಜು ಮತ್ತು ಜಯಪ್ರಕಾಶ್ ಹೆಗ್ಡೆ ಆ ವರದಿ ಇದೆ, ಆ ವರದಿಯನ್ನು ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು. ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು, ಅದನ್ನು ಅಂಗೀಕರಿಸ್ಬೇಕು. ಏನಾದರೂ ನ್ಯೂನ್ಯತೆಗಳಿದ್ರೆ ಅದನ್ನು ಸರಿಪಡಿಸಿ ಅದನ್ನು ಅಂಗೀಕರಿಸಿ ಜಾರಿಗೆ ತರಬೇಕು ಅಂತ ಅನ್ನೋದನ್ನು ಸರ್ಕಾರದ ಮೇಲೆ ಈ ಒಂದು ಭಾಳ ಒತ್ತು ಕೊಟ್ಟು ಅದನ್ನು ನಾವು ಹೇಳ್ತಾ ಇದ್ದೀವಿ.